ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಮೇಲೂ ಮೇಟಿಯ ಮರಾಠಿ ನಡೆದುದಲ್ಲದೆ ದೇಶದಾಟವೇ ಕೆಡುಕು ಸರ್ವಜ್ಞ. ಬಹಳ ಸಂತೋಷದ ಒಂದು ಕಾರ್ಯಕ್ರಮ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಇವತ್ತೇನು ಈ ಶುಭ ದಿನದಂದು ಸಾಂಸ್ಕೃತಿಕ ನಗರಿ ಮೈಸೂರಿನ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಉತ್ತಿಷ್ಠ ಭಾರತ ಪ್ರತಿಷ್ಠಾನ ಸಂಸ್ಥೆಯ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂತಹ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಮಣ್ಣು ಉಳಿಸಿ ಕಾರ್ಯಕ್ರಮವನ್ನು ಏನು ತಾವು ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಆ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತ ಹಿರಿಕರಿಗೂ ಹಾಗೆ ಸಮಾಜಕ್ಕೂ ಮತ್ತು ಮಾಧ್ಯಮಕ್ಕೂ ಸೇತುವೆಯಾಗಿ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮತ್ತು ಪ್ರೀತಿಯ ಗೌರವಾನ್ವಿತ ಪತ್ರಕರ್ತರಿಗೂ ಕೂಡ ಪ್ರೀತಿಯ ಮತ್ತು ಭಕ್ತಿಪೂರ್ವಕ ನಮನಗಳನ್ನು ಈ ಸಂದರ್ಭದಲ್ಲಿ ನಾನು ಮೊದಲನೇದಾಗಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಭಾಗಶಃ ಇವತ್ತು ನನಗೆ ಏನು ನೀವು ರೈತರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದೀರಿ ಅನ್ನೋದಕ್ಕಿಂತ ಮಿಗಿಲಾಗಿ ಮಣ್ಣು ಉಳಿಸಿ ಕಾರ್ಯಕ್ರಮವನ್ನು ಈ ಅಭಿಯಾನಕ್ಕೆ ನೀವು ಚಾಲನೆ ಕೊಡ್ತಿದ್ದೀರಲ್ಲ, ನಿಜಕ್ಕೂ ಇಡೀ ಮನುಕುಲನೇ ಮೆಚ್ಚುವಂಥದ್ದಲ್ಲ. ಮಣ್ಣನ್ನೇ ನಂಬ್ಕೊಂಡಿರ್ತಕ್ಕಂಥ 84 ಲಕ್ಷ ಜೀವರಾಶಿಗಳು ಕೂಡ ಮೆಚ್ಚುವಂಥ ಒಂದು ಕಾಯಕಕ್ಕೆ ನೀವು ಇವತ್ತು ಚಾಲನೆ ಕೊಟ್ಟಿದ್ದೀರಲ್ಲ, ನಿಜಕ್ಕೂ ಶ್ಲಾಘನೀಯ ಮತ್ತು ಹೆಮ್ಮೆ ಅಂತ ಹೇಳಲಿಕ್ಕೆ ನಾನು ಮೊದಲನೇದಾಗಿ ಬಯಸ್ತೇನೆ. ಮಣ್ಣಿನ ಬಗ್ಗೆ ಮಾತಾಡಲಿಕ್ಕೆ ಭಾಗಶಃ ಒಂದಿನ ಅಲ್ಲ, 3 ದಿನ ಆದರೂ ಸಾಲದು. ಯಾಕೆಂದರೆ ಅಂದು ಪುರಂದರದಾಸರು ಒಂದು ಮಾತು ಹೇಳಿದ್ರು, ಮಣ್ಣಿಂದ ಕಾಯ, ಮಣ್ಣಿಂದ ಜೀವ, ಮಣ್ಣಿಂದ ಅನ್ನ, ಮಣ್ಣಿಂದ ಚಿನ್ನ ಅಂತೇಳಿ. ಭಾಗಶಃ ಈ ಮನುಕುಲ ಯಾವ ದುಸ್ಥಿತಿಯಲ್ಲಿ ಬಂದು ತಲುಪಿದೆ ಅಂತ ಹೇಳಿದ್ರೆ ಪ್ರತಿಶತ 62% ಮಣ್ಣನ್ನು ನಾವು ಕಳ್ಕೊಂಡಿದ್ದೀವಿ ಅಂದರೆ ನಿಜಕ್ಕೂ ಇಲ್ಲಿರ್ತಕ್ಕಂಥ ಅವರಷ್ಟೇ ಅಲ್ಲ, ಆಚೆ ಇರ್ತಕ್ಕಂಥ 6.5 ಕೋಟಿ ಜನನು ಕೂಡ, ದೇಶದ 143 ಕೋಟಿ ಜನನು ಸ್ವಲ್ಪ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿಗೆ ಬಂದು ತಲುಪಿದ್ದೀವಿ. ಸ್ನೇಹಿತರೆ ಹಾಗೂ ಎಲ್ಲ ನನ್ನ ಗೌರವಾನ್ವಿತ ಹಿರಿಯ ಸಹೃದಯರೇ, ಒಂದು ಮಾತನ್ನು ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ನಾನು ಬಯಸ್ತೀನಿ. ಕೇವಲ ಕೇವಲ ಇನ್ನು 2 ವರ್ಷ 3 ವರ್ಷ ಬೇಕಾದನ್ನೆಲ್ಲ ಬಿಟ್ಟು ಬೇಡದನ್ನೆಲ್ಲ ಮಾಡ್ತಾ ಆ ತಾಯಿಯನ್ನು, ಯಾರು ತಾಯಿ ಅಂದರೆ ಧರಿನೇ ಧರಿತ್ರಿ, ಭೂಲೋಕದ ಸ್ವರ್ಗ ಮಾತೆ, ಪ್ರಕೃತಿ ಮಾತೆಯ ಜೀವಂತ ಖಜಾನೆ, ನಮ್ಮನ್ನೆಲ್ಲ ಹೊತ್ತು ಸಾಕುತ್ತಿರತಕ್ಕಂಥ ಆ ತಾಯಿಯನ್ನು ನೀವೇನಾದರೂ ನಿರ್ಲಕ್ಷಿಸಿದ್ರೆ ಭಾಗಶಃ 456 ಕೋಟಿ ವರ್ಷಗಳ ಇತಿಹಾಸ ಇರತಕ್ಕಂಥ ಈ ಭೂಮಂಡಲದಲ್ಲಿ ಊಹಿಸ್ಲಿಕ್ಕೂ ಆಗದಿರತಕ್ಕಂಥ ದುಸ್ಥಿತಿಯನ್ನು ನಾವು ಎದುರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಒಂದು ಎಚ್ಚರಿಕೆ ಗಂಟೆಯನ್ನು ನಾನು ಸರ್ಕಾರಕ್ಕೂ ಕೂಡ ತಲುಪಿಸುವಂಥ ಒಂದು ಮನವಿಯನ್ನು ಈ ಒಂದು ಸುಸಂದರ್ಭದಲ್ಲಿ ಮಾಡ್ತೇನೆ. ಯಾಕೆಂದರೆ ಭಾಗಶಃ 2 ನಿಮಿಷ ಒಂದಷ್ಟು ಹೃದಯ ತಟ್ಟುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಇಡ್ತೇನೆ. ಹಿಂದೆ ಒಂದು 200 ವರ್ಷಗಳ ಹಿಂದೆ ಈ ನಮ್ಮ ಪುಣ್ಯ ಭೂಮಿಗೆ ತಾವೆಲ್ಲ ಕೇಳಿದಿರಿ, ಡಚ್ಚರು, ಫ್ರೆಂಚರು, ಆಂಗ್ಲರು ಯಾತಕ್ಕಾಗಿ ಬಂದರು? ಯುದ್ಧನಾದರೂ ಮಾಡಿ ಈ ಮಣ್ಣಿನಲ್ಲಿ ಬೆಳೆದ ಯಥೇಚ್ಛವಾದ ಸಾಂಬಾರು ಪದಾರ್ಥಗಳನ್ನು ಈ ಮಣ್ಣಿನಲ್ಲಿ ಸಿಕ್ಕಿರ್ತಕ್ಕಂಥ ಮುತ್ತು ರತ್ನಗಳಿಗೋಸ್ಕರ ಬಂದರು. ಇವತ್ತೊಂದು ಮಾತನ್ನು ಹೇಳ್ತೀನಿ, ಹೃದಯವಂತರಲ್ಲಿ ಕೇಳಿ. ಮುಂದುವರಿದ ಯಾವುದೇ ರಾಷ್ಟ್ರಗಳು ಭಾರತ ದೇಶದಲ್ಲಿ ಬೆಳೆದ ಯಾವುದೇ ದವಸ ಧಾನ್ಯಗಳನ್ನು ತಗೊಳ್ಳಿಕ್ಕೆ ಮುಂದೆ ಬರ್ತಿಲ್ಲ ಅಂದರೆ ಒಂದು ಕ್ಷಣ ಇಲ್ಲಿಂದ ಯೋಚನೆ ಮಾಡಿ ಯಾವುದಕ್ಕೆ ಮಣ್ಣು ಹಾಕೊಂಡಿದ್ದೀರಾ ಅಂತ. ಮುಂದುವರಿದ ಯಾವುದೇ ರಾಷ್ಟ್ರಗಳು ಭಾರತ ದೇಶದ ಈ ಮಣ್ಣಿನಲ್ಲಿ ಬೆಳೆದ ಬೆಳೆಗಳನ್ನು ಖರೀದಿ ಮಾಡಲಿಕ್ಕೆ ಮುಂದೆ ಬರ್ತಾ ಇಲ್ಲ ಅಂದರೆ, ಒಂದು ಕಾಲದಲ್ಲಿ ಯುದ್ಧನಾದರೂ ಮಾಡಿ ಈ ಮಣ್ಣನ್ನು ದೋಚಬೇಕು ಅಂತ ಬಂದಂಥ ವ್ಯಕ್ತಿಗಳು, ರಾಷ್ಟ್ರಗಳು ಇವತ್ತು ನಮ್ಮ ದೇಶದಲ್ಲಿ ಬೆಳೆದ ಯಾವುದೇ ದವಸ ಧಾನ್ಯಗಳನ್ನು ಕೊಂಡ್ಕೊಳ್ಳಿಕ್ಕೆ ಮುಂದೆ ಬರ್ತಾ ಇಲ್ಲ. ಭಾರತದಲ್ಲಿ ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳನ್ನು ತಿಂದರೆ ನಮಗೆ ಬರಬಾರ್ದಂಥ ರೋಗಗಳು ಬರ್ತವೆ, ಅವ್ರ ಪದಾರ್ಥಗಳು ಅವರೇ ಇಟ್ಕೊಳ್ಳಿ ಅಂತೇಳಿ ತಿರಸ್ಕರಿಸಿರ್ತಕ್ಕಂಥ ಈ ಒಂದು ಸಂದರ್ಭವನ್ನು, ಆತ್ಮಾವಲೋಕವನ್ನು ನಾವು ಮಾಡಿಕೊಳ್ಳಿಲ್ಲ ಅಂದರೆ ನಿಜಕ್ಕೂ ಈ ಪುಣ್ಯಭೂಮಿ, ಅದು ದಕ್ಕನ್ ಪ್ರಸ್ಥಭೂಮಿ, ನಿಜಕ್ಕೂ ಇಡೀ ಪ್ರಪಂಚದಲ್ಲಿ 365 ದಿನನೂ ಕೃಷಿ ಮಾಡಲಿಕ್ಕೆ ಯೋಗ್ಯವಾದ ಜಾಗ ಅಂತ ಏನಾದರೂ ಇದ್ದರೆ ಅದು ನನ್ನ ದೇವರ ನಾಡು ಭಾರತ ದೇಶ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅಂಥ ಪವಿತ್ರವಾದಂಥ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಆ ತಾಯಿಯನ್ನು ಒದೆಯದಲ್ಲೇ ನಿರ್ಲಕ್ಷ್ಯತನವಾಗಿ ಆ ತಾಯಿಯನ್ನು ಕೊಲ್ತಾ ಬರ್ತಿದ್ದೀವಲ್ಲ, ಇದು ಮನುಷ್ಯತ್ವಕ್ಕೆ ಒಂದು ಪ್ರಶ್ನೆ ಆಗಬೇಕಾಗಿದೆ. ಒಂದು ಕಾಲದಲ್ಲಿ ನಮಗೆ ಬೇಕಾದಂಥ ಎಲ್ಲ ಕಾರ್ಬೋಹೈಡ್ರೇಟ್, ವಿಟಮಿನ್ಸ್, ನ್ಯೂಟ್ರಿಯೆಂಟ್ಸ್, ಎಲ್ಲ ಪೋಷಕಾಂಶಗಳು ಕೇವಲ ಒಂದೇ ಒಂದು ಕಿತ್ತಳೆಹಣ್ಣಲ್ಲಿ ಸಿಗ್ತಾಯಿತ್ತು.
ಇವತ್ತು ಅದೇ ಜಾಗದಲ್ಲಿ 12 ಕಿತ್ಲೆ ಹಣ್ಣು ತಿಂದರೂ ಕೊರೋನಾ ಎಂಬ ರೋಗವನ್ನು ಓಡಿಸ್ಲಿಕ್ಕೆ ಬೇಕಾದಂಥ ನಿರೋಧಕ ಶಕ್ತಿ ನಮಗೆ ಸಿಗ್ತಾ ಇಲ್ಲ ಅಂದರೆ ಯಾವ ಪರಿಸ್ಥಿತಿಯಲ್ಲಿ ನಾವು ಜೀವನ ಮಾಡ್ತಿದ್ದೀವಿ ಅನ್ನೋದನ್ನು ಒಮ್ಮೆ ಮನುಕುಲ ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ದಯಮಾಡಿ ಮಣ್ಣಿನ ಸಂರಕ್ಷಣೆಯಿಂದ ಮಾತ್ರ ಮನುಕುಲದ ರಕ್ಷಣೆ ಎಂಬ ಸತ್ಯವನ್ನು ಮುಂದಿನ ದಿನಗಳಲ್ಲಿ ಅರಿತರೆ ಮಾತ್ರ. ಒಂದು ಕಾಲದಲ್ಲಿ ಅನ್ನದಿಂದ ಬದುಕ್ತಿದ್ವಿ, ಅನ್ನವೇ ಔಷಧಿ ಆಗಿತ್ತು. ಇವತ್ತು ಔಷಧಿಯೇ ಆಹಾರ ಆಗಿದೆ. ಅವತ್ತು ಅನ್ನದಿಂದ ಬದುಕ್ತಿದ್ವಿ ಸ್ನೇಹಿತರೆ, ಇವತ್ತು ಮಾತ್ರೆಯಿಂದ ಬದುಕ್ತಿದ್ದೀವಿ. ಕೂಗು ಹೇಳ್ತಿದ್ದಾರೆ, ವೈದ್ಯ ಲೋಕ ಕೂಗು ಹೇಳ್ತಿದೆ, ಅನ್ನ ಬಿಟ್ಟರು ಮಾತ್ರೆ ಬಿಡಬೇಡ, ಅನ್ನ ಬಿಟ್ಟರು ಮಾತ್ರೆ ಬಿಡಬೇಡ ಅಂತೇಳಿ. ಬಹುಶಃ ಅನ್ನದಿಂದ ಬದುಕ್ತಂತ ನಾವು ಮಾತ್ರೆಯಿಂದ ಬದುಕುವಂಥ ಒಂದು ವ್ಯವಸ್ಥೆಗೆ ಬಂದು ನಿಂತಿದ್ದೀವಿ ಅಂದರೆ ಯಾವುದಕ್ಕೆ ನಾವು ಮಣ್ಣು ಹಾಕೊಂಡಿದ್ದೀವಿ ಅನ್ನೋದನ್ನು ಖಂಡಿತ ಇಡೀ ಮನುಕುಲ ಯೋಚನೆ ಮಾಡಬೇಕು. ಸಕಲ ಜೀವಿಗಳಿಗೂ ಆಧಾರ ಸ್ತಂಭ ಆಗಿರತಕ್ಕಂಥ ತಾಯಿ ಮಣ್ಣನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಸ್ನೇಹಿತರೆ, ನೋವಿನಿಂದ ಒಂದು ಮಾತು ಹೇಳಿ ಹೋಗ್ತೀನಿ. ಇದೇ 3 ವರ್ಷದ ಹಿಂದೆ ಇಡೀ ಮನುಕುಲ ಊಹಿಸ್ಲಿಕ್ಕೆ ಆಗದೆ ಇರತಕ್ಕಂಥ ಒಂದು ಕೆಟ್ಟ ಶೋಚನೀಯ ಪರಿಸ್ಥಿತಿಯನ್ನು ನಾವು ನೋಡಿದ್ವಿ. ಇಡೀ 196 ರಾಷ್ಟ್ರಗಳಲ್ಲಿ ಕೊರೋನಾ ಎಂಬ ಮಹಾಮಾರಿಯಿಂದ ಅತಿ ಹೆಚ್ಚು ಸಾವು ನೋವು ಸಂಭವಿಸಿದ್ರು. ಈ ನಮ್ಮ ದೇವರ ನಾಡು, ಈ ಪುಣ್ಯ ಭೂಮಿಯಲ್ಲಿ, ಇಡೀ ಮಣ್ಣಿನ ಭಂಡಾರವನ್ನೇ ಹೊಂದಿರತಕ್ಕಂಥ ಈ ದಖನ್ ಪ್ರಸ್ಥ ಭೂಮಿಯಲ್ಲಿ ಸಾವು ನೋವು ಕಡಿಮೆ ಆಯಿತು. ಯಾಕೆ ಅಂದರೆ ಆ ಇವತ್ತು ಹಣ ಮತ್ತು ನಮ್ಮ ಜೀವಗಳನ್ನು ಉಳಿಸಿದೆ. ಅಂಥ ಮಣ್ಣನ್ನು ಮರೆತ್ರೆ ಮುಂದೆ ಬೇಕಾದ್ರೆ ಚಿನ್ನ ಸಿಗ್ಬೋದು, ಆದರೆ ಅನ್ನ ಸಿಗಲಿಕ್ಕೆ ಸಾಧ್ಯ ಇಲ್ಲ. ವಿಜ್ಞಾನ ಮತ್ತು ತಂತ್ರಜ್ಞಾನ ಎಷ್ಟೇ ಬೆಳೆದ್ರೂ ನಾಲ್ಕಕ್ಕಿ ಅಂತೂ ಬೆಳೀಲಿಕ್ಕೆ ಸಾಧ್ಯನೇ ಇಲ್ಲ ಎಂಬ ಸತ್ಯವನ್ನು ಅರಿತ್ರೆ ಮಾತ್ರ ಮನುಕುಲ ಮುಂದಿನ ದಿನದಲ್ಲಿ ಒಂದಷ್ಟಾರು ನೆಮ್ಮದಿಯಿಂದ ಬದುಕುವಂಥ ಒಂದು ವ್ಯವಸ್ಥೆಗೆ ನಾವೆಲ್ಲರೂ ಹೋಗ್ಬೋದು ಅಂತೇಳಿ ಕಟ್ಟ ಕಡೆಯದಾಗಿ ಎಲ್ಲ ಸಹೃದಯಗಳ ಮುಖಾಂತರ ಈ ನಮ್ಮ ಗೌರವಾನ್ವಿತ ಘನತೆ ಸರ್ಕಾರಕ್ಕೆ ಮಣ್ಣು ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತರುವಂಥ ಒಂದು ವ್ಯವಸ್ಥೆಯಲ್ಲಿ ಶೀಘ್ರವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೇನಾದರೂ ಮುನ್ನೋಟಕ್ಕೆ ಬಂದಿದ್ದೆ ಆದರೆ ಇವತ್ತು ಪ್ರತಿ 5 ನಿಮಿಷಕ್ಕೆ ಒಂದು ಫುಟ್ಬಾಲ್ ಗ್ರೌಂಡಷ್ಟು ಮಣ್ಣನ್ನು ನಾವು ಕಳ್ಕೊತಾ ಇದ್ದೀವಿ. ಪ್ರತಿ 5 ನಿಮಿಷಕ್ಕೆ ಒಂದು ಫುಟ್ಬಾಲ್ ಸ್ಟೇಡಿಯಂ ಅಷ್ಟು ಮಣ್ಣನ್ನು ನಾವು ಕಳ್ಕೊತಿದ್ದೀವಿ. ದಯಮಾಡಿ ರಾಸಾಯನಿಕ ಜಗತ್ತು ಮನುಕುಲಕ್ಕೆ ಆಪತ್ತು.